ಏನ್ ನಡೀತಾ ಇದೆ ಬಾಂಗ್ಲಾದೇಶದಲ್ಲಿ? ಒಬ್ಬ ಹಿಂದುವಿನನ್ನ ಜೀವಂತವಾಗಿ, ಬರ್ಬರವಾಗಿ, ಭೀಕರವಾಗಿ ಸುಟ್ಟು ಹಾಕ್ತಾರೆ. ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗಾಗಿ ದಿಟ್ಟ ನಿರ್ಧಾರವನ್ನ, ಅವರಿಗೆ ರಕ್ಷಣೆಯನ್ನು ಇವತ್ತು ಭಾರತದಲ್ಲಿ ಕೊಡಬೇಕಾಗಿದೆ.
ಅವನು ಹಿಂದೂ ಅನ್ನುವ ಕಾರಣಕ್ಕೆ ಪಬ್ಲಿಕ್, ಜನರಲ್ ಪಬ್ಲಿಕ್ ಜೀವಂತವಿರುವಾಗಲೇ ಅವನನ್ನ ಮರಕ್ಕೆ ಕಟ್ಟಿ ನೇತಾಕಿ ಬೆಂಕಿ ಹಚ್ಚಿ ಕೂಗಾಟ ಮಾಡಿದ್ದಾರೆ, ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಅದನ್ನ ಸೆಲೆಬ್ರೇಟ್ ಮಾಡಿದ್ದಾರೆ. ಎಲ್ಲಿದೆ ಮನುಷ್ಯತ್ವ, ಎಲ್ಲಿದೆ? ಇಂತಹ ಒಂದು ಸಂದರ್ಭದಲ್ಲಿ ಹಿಂದೂಗಳಾಗಿ ನಾವ್ ಏನು ಮಾಡಬೇಕು? ಈ ವಿಚಾರವಾಗಿ ಡಿಸ್ಕಸ್ ಮಾಡೋಕ್ಕೋಸ್ಕರ ಹಿಂದೂ ಜಾಗೃತ ಸಮಿತಿಯ ಕರ್ನಾಟಕದ ವಕ್ತಾರರಾದ ಮೋಹನ್ ಗೌಡ ಅವರು ಬಂದಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ಅಣ್ಣ, ಈ ವಿಚಾರವಾಗಿ ನಿಮಗೆ ಏನನ್ಸುತ್ತೆ ಅಣ್ಣ?
ನಮ್ಮ ದೇಶದ ಪಕ್ಕದಲ್ಲಿರುವಂತಹ ಬಾಂಗ್ಲಾದೇಶ, ಅದಕ್ಕೆ ಅವರಿಗೆ ಕೃತಜ್ಞತೆ ಇರಬೇಕಿತ್ತು. ಯಾಕೆಂತ ಹೇಳಿದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನಮ್ಮ ವೀರ ಸೈನಿಕರು ಪಾಕಿಸ್ತಾನದ ಸೈನ್ಯದ ಜೊತೆಗೆ ಹೋರಾಟ ಮಾಡಿ ಸರಿಸುಮಾರು ನಾಲ್ಕು ಸಾವಿರ ಭಾರತೀಯ ಸೈನಿಕರು ವೀರ ಮರಣವನ್ನಪ್ಪಿ ಅವರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ವಿ. ಇವತ್ತು ಐವತ್ತು ವರ್ಷ ಆಗಿಲ್ಲ, ಆ ಕೃತಜ್ಞತೆ ಭಾವವನ್ನು ಮರೆತು ಅಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಿರಂತರವಾಗಿ ಭಾರತದ ವಿರುದ್ಧ ದ್ವೇಷ ಕಾರುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಈಗ ನಿನ್ನೆ ದೀಪು ಚಂದ್ರದಾಸ್ ಅಂತೇಳಿ ಒಬ್ಬ ಒಂದು ಗಾರ್ಮೆಂಟ್ ಫ್ಯಾಕ್ಟರಿಯ ಕಾರ್ಮಿಕನನ್ನ ಅವನು ತನ್ನ ಸ್ಟೇಟಸ್ನಲ್ಲಿ ಎಲ್ಲ ದೇವರು ಸಮ, ಆಲ್ ರಿಲಿಜನ್ ಆರ್ ಈಕ್ವಲ್ ಅಂತೇಳಿ ಹಾಕಿದ ಒಂದು ಪೋಸ್ಟ್ಗೆ ಅವನನ್ನ ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ ಇಂದ ಹೊರಗಡೆ ಕರ್ಕೊಂಡು ಬಂದು ಬರ್ಬರವಾಗಿ ಗುಂಪು ಹತ್ಯೆಯನ್ನ ಮಾಡಿ ಅವನನ್ನ ಮರಕ್ಕೆ ಕಟ್ಟಿ ಹಾಕಿ ಅವನನ್ನ ಜೀವಂತವಾಗಿ ಹಾಡು ಹಗಲೆ ಸಾವಿರಾರು ಜನರ ಎದುರಿಗೆ ಬೆಂಕಿ ಹಾಕಿ ಸುಡ್ತಾರೆ. ಏನ್ ನಡೀತಾ ಇದೆ ಬಾಂಗ್ಲಾದೇಶದಲ್ಲಿ? ಕಾನೂನು ಇಲ್ವಾ? ಸರ್ಕಾರ ಇಲ್ವಾ? ಮಾನವೀಯತೆ ಇಲ್ವಾ? ಅಲ್ಪಸಂಖ್ಯಾತರ ರಕ್ಷಣೆ ಇಲ್ವಾ? ಕೆಲವು ತಿಂಗಳುಗಳ ಹಿಂದೆ ಅಲ್ಲಿನ ಇಸ್ಕಾನ್ ದೇವಸ್ಥಾನದ ಮೇಲೆ ಬೆಂಕಿಯನ್ನು ಹಾಕಿದ್ರು. ಸ್ವಾತಂತ್ರ್ಯ ಸಮಯದಲ್ಲಿ ಮೂವತ್ಮೂರು ಪರ್ಸೆಂಟ್ ಆದಂತ ಹಿಂದೂಗಳ ಜನಸಂಖ್ಯೆ ನಿರಂತರವಾಗಿ ಬಾಂಗ್ಲಾದೇಶದಲ್ಲಿ ಅಲ್ಲಿನ ಮೂಲಭೂತವಾದಿಗಳು, ಇಸ್ಲಾಮಿಕ್ ಭಯೋತ್ಪಾದಕರು, ಜಿಹಾದಿಗಳ ನಿರಂತರ ಆಕ್ರಮಣ ದೇವಸ್ಥಾನಗಳ ಮೇಲೆ, ಹಿಂದೂಗಳ ಮೇಲೆ, ಮನೆಗಳ ಮೇಲೆ, ಸ್ತ್ರೀಯರ ಮೇಲೆ, ಮಕ್ಕಳ ಮೇಲೆ ನಿರಂತರವಾಗಿ ಆಕ್ರಮಣದಿಂದಾಗಿ ಅಲ್ಲಿನ ಜನಸಂಖ್ಯೆ ನಿರಂತರವಾಗಿ ಕಡಿಮೆಯಾಗಿ ಕಡಿಮೆಯಾಗಿ ಇವತ್ತು ಏಳು ಶೇಕಡಕ್ಕಿಂತ ಕಡಿಮೆ ಇದೆ. ಇವತ್ತು ಒಬ್ಬ ಅಲ್ಲಿಯ ಮುಸ್ಲಿಂ ನಾಯಕ ಲೀಡರ್ ಮೇಲಿನ ಹತ್ಯೆಯ ಪ್ರತಿಕಾರವನ್ನು ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ, ಮನೆಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಹಿಂದೂ ಕಾರ್ಮಿಕರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅಲ್ಲಿನ ಹಿಂದೂಗಳ ಸ್ಥಿತಿ ಅತ್ಯಂತ ದಯನೀಯ ಇದೆ. ಹಿಂದೂಗಳಿಗೆ ರಕ್ಷಣೆನೇ ಇಲ್ಲ.
ಅಲ್ಲ, ಮುಸ್ಲಿಂ ನಾಯಕಂಗೆ ಏನೋ ಆಗಿದ್ದಕ್ಕೆ ಏನು ಹಿಂದೂಗಳ ಮೇಲೆ ಏನಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅವರು?
ನೋಡಿ, ಆ ಒಬ್ಬ ಏನು ಇವತ್ತು ಅಲ್ಲಿ ಹತ್ಯೆ ಆಗಿದ್ದಾನೆ, ಆ ಒಬ್ಬ ವಿದ್ಯಾರ್ಥಿ ನಾಯಕ, ಅವನು ಮುಸ್ಲಿಂ ವಿದ್ಯಾರ್ಥಿ ನಾಯಕ, ಭಾರತ ವಿರೋಧಿ ಧೋರಣೆಯನ್ನು ಹೊಂದಿದ್ದ ಶೇಖ್ ಹಸೀನಾ ಸರ್ಕಾರ ಪತನಕ್ಕೆ ಅವನೇ ಕಾರಣ.
ಮುಸ್ಲಿಂ ವಿದ್ಯಾರ್ಥಿ ನಾಯಕ, ಹ್ಮ್ ಹ್ಮ್
ಅವನನ್ನ ಯಾರು ದುಷ್ಕರ್ಮಿಗಳು ಗುಂಡಿಕ್ಕಿ ಸಾಯಿಸಿದ್ದಾರೆ. ಆ ಪ್ರತೀಕಾರವನ್ನ ಅಲ್ಲಿನ ಅಮಾಯಕ ಹಿಂದೂಗಳ ಮೇಲೆ ತೋರಿಸುವಂತದ್ದು, ಹಿಂದೂಗಳ ಮನೆಗಳ ಮೇಲೆ ಆಕ್ರಮಣ ಮಾಡುವಂಥದ್ದು, ದೇವಸ್ಥಾನಗಳ ಮೇಲೆ ಆಕ್ರಮಣ ಮಾಡುವಂಥದ್ದು, ಹಿಂದೂಗಳನ್ನ ಅಮಾಯಕ ಕಾರ್ಮಿಕರನ್ನ ಥಳಿಸುವಂಥದ್ದು, ಹತ್ಯೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇದೆ?
ಅಂದ್ರೆ ಒಟ್ಟು ಹಿಂದೂಗಳಲ್ಲಿ ನರಕದಲ್ಲಿ ಬದುಕುವ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ.
ಹಿಂದೂಗಳಿಗೆ ಅಲ್ಲಿ ನಮ್ಮ ದೇಶದಲ್ಲಿ ಒಂದ್ ಕಡೆ ಒಬ್ಬ ಬಿಹಾರಿನ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಒಂದು ಹಿಜಾಬ್ ಧರಿಸಿದಂತ ಒಂದು ವಿದ್ಯಾರ್ಥಿನಿಗೆ, ಯಾಕಂದ್ರೆ ಫೋಟೋದಲ್ಲಿ ಅಂದ್ರೆ ಅದು ಯಾವುದೇ ಅಪಮಾನ ಮಾಡುವ ದೃಷ್ಟಿಯಿಂದಲ್ಲ, ಅಂದ್ರೆ ಸರ್ಕಾರದ ಅವರಿಗೆ ಒಂದು ಪ್ರಶಸ್ತಿ ಇದನ್ನ ಕೊಡ್ತಾ ಇದ್ದಾರೆ, ಆ ದೃಷ್ಟಿಯಿಂದ ಫೋಟೋದಲ್ಲಿ ಚೆನ್ನಾಗಿ ಬರ್ಬೇಕು, ಅವರು ಸ್ವಲ್ಪ ಹಿಜಾಬ್ ಅನ್ನ ಸರಿ ಮಾಡಿದ್ರು.
ಬಹಳ ಕಾಣಿಸ್ ಮುಖ ಕಾಣಿಸ್ ಫೋಟೋ ಅಂದ್ರೆ ಮುಖ. ಹಾ ಹಾ ಹಾ
ಅದನ್ನ ಇವತ್ತು ಇಡೀ ದೇಶದಲ್ಲಿ ಮುಸ್ಲಿಮರ ಮೇಲೆ ಆಕ್ರಮಣ, ಮುಸ್ಲಿಮರ ಧಾರ್ಮಿಕ ಆಚರಣೆಗಳ ಮೇಲೆ ಆಕ್ರಮಣ, ಅವರು ಕ್ಷಮೆ ಕೇಳಬೇಕು, ಈ ರೀತಿಯಲ್ಲಿ ಇವತ್ತು ದೇಶದಲ್ಲಿ ಇವತ್ತು ಹೋರಾಟ, ಆಂದೋಲನ, ಪ್ರತಿಭಟನೆ, ದಂಗೆ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಆದ್ರೆ ಬಾಂಗ್ಲಾದೇಶದಲ್ಲಿ ಒಬ್ಬ ಹಿಂದುವಿನನ್ನ ಜೀವಂತವಾಗಿ, ಬರ್ಬರವಾಗಿ, ಭೀಕರವಾಗಿ ಸುಟ್ಟು ಹಾಕ್ತಾರೆ. ಆದ್ರೆ ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇವತ್ತು ಲಿಬರಲ್ ಗ್ಯಾಂಗ್ ಮೌನವಾಗಿದೆ, ಬಾಲಿವುಡ್ ಮೌನವಾಗಿದೆ, ಸಿನಿಮಾ ನಟರ ಮೌನವಾಗಿದ್ದಾರೆ, ಎಲ್ಲರೂ ಇಡೀ ಜಗತ್ತು ಮೌನ ಆಗಿದೆ, ಹ್ಯೂಮನ್ ರೈಟ್ಸ್ ಆಕ್ಟಿವಿಸ್ಟ್ ಮೌನವಾಗಿದೆ, ಎಲ್ಲಿ ಪ್ರತಿಭಟನೆ ಇಲ್ಲ.
ಹೌದು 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 ಬಹಳಷ್ಟು ವೆಸ್ಟರ್ನ್ ಮೀಡಿಯಾಗಳು ಮಾತಾಡ್ತಾನೆ ಇಲ್ಲ.
ಎಂತ ದುರ್ದೈವ! ಒಂದು ಹಿಜಾಬಿನ ಪ್ರಕರಣಕ್ಕೆ ಇವತ್ತು ದೇಶವ್ಯಾಪಿ ಪ್ರತಿಭಟನೆ ಆಗ್ತಿದೆ, ಆದ್ರೆ ಹಿಂದೂ ಸಮಾಜ ಏನ್ ಮಾಡ್ತಾ ಇದೆ ಅಂದ್ರೆ ಇದು ಅತ್ಯಂತ ದಯನೀಯ ಸ್ಥಿತಿ ಇದೆ. ಹಿಂದೂ ಜೀವ ಬೆಲೆನೇ ಇಲ್ವಾ?
ಅಂದ್ರೆ ಈಗ ಹಿಂದೂಗಳ ಜೀವಕ್ಕೆ ಬೆಲೆ ಇಲ್ಲ, ವಿಶ್ವದಲ್ಲಿ ಬೇರೆಯವ್ರ ಹತ್ರನೂ ಬೆಲೆ ಇಲ್ಲ, ಇಲ್ಲಿ ನಮ್ಮ ದೇಶದಲ್ಲಿರೋ ಬುದ್ಧಿಜೀವಿಗಳಿಗೂ ಬೆಲೆ ಇಲ್ಲ, ಬಾಲಿವುಡ್ ಅವರಿಗೂ ಬೆಲೆ ಇಲ್ಲ.
ಹಿಂದೂಗಳಿಗೆ ಬೆಲೆನೇ ಇಲ್ವಾ?
ಈಗ ಆ ಹಿಂದೂ ಜೀವಕ್ಕೆ ನಿಜವಾಗ್ಲೂ ಬೆಲೆ ಇದೆ ಅಂತ ತೋರ್ಸಕ್ಕೆ ಏನು ಮಾಡ್ಬೇಕಂತ ಏನ್
ಇವತ್ತು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ. ನಾವು ವಸುದೈವ ಕುಟುಂಬಕಂ ಅಂತೇಳಿ ಇಡೀ ವಿಶ್ವದ ಕಲ್ಯಾಣವನ್ನ ಬಯಸ್ತೇವೆ. ಆದ್ರೆ ನಮ್ಮ ಪಕ್ಕದ ರಾಷ್ಟ್ರ ಬಾಂಗ್ಲಾದೇಶದಲ್ಲಿ
ಒಂದು ಕಾಲದಲ್ಲಿ ನಮ್ಮ ರಾಷ್ಟ್ರನೇ ಅದು, ನಮ್ಮ ಭಾಗನೇ.
ಇವತ್ತು ಅಲ್ಲಿನ ಹಿಂದೂಗಳ, ಅಲ್ಪಸಂಖ್ಯಾತ ಹಿಂದೂಗಳ ರಕ್ಷಣೆಗೆ ಇವತ್ತು ಕೇಂದ್ರ ಸರ್ಕಾರವೇ ಇವತ್ತು ಕೈ ಜೋಡಿಸಬೇಕಾಗಿದೆ. ಕೇಂದ್ರ ಸರ್ಕಾರ ಪ್ರಪ್ರಥಮವಾಗಿ ಅತ್ಯಂತ ಕಠಿಣವಾದ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿದೆ. ಒಂದು ರಾಷ್ಟ್ರೀಯ ಸ್ತರದ ಅಲ್ಲಿನ ಒಂದು ಡಿಪ್ಲೊಮ್ಯಾಟಿಕ್ ಮಾತುಕತೆಯನ್ನ ಮಾಡಬೇಕಾಗಿದೆ. ಅಲ್ಲಿನ ಏನ್ ಹಿಂದೂಗಳಿದೆ ಏನಿದ್ದಾರೆ ಆ ಹಿಂದೂಗಳ ರಕ್ಷಣೆಗಾಗಿ, ಹಿಂದೂಗಳಿಗೆ ಕಾನೂನು ಸಹಾಯಕ್ಕಾಗಿ ಯಾರು ಅಪರಾಧವನ್ನ ಮಾಡಿದ್ದಾರೆ ಅವ್ರ ಮೇಲೆ ಅತ್ಯಂತ ಕಠಿಣವಾದಂತ ಕ್ರಮ ಜರುಗಿಸ್ಲಿಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರ ಅತ್ಯಂತ ದೃಢ ನಿರ್ಧಾರವನ್ನು ಮಾಡಬೇಕಾಗಿದೆ. ಮತ್
ಬಟ್ ಅಲ್ಲಿ ಎಲ್ಲಿ ಎಲ್ಲಿ ಅಲ್ಲಿ ರಾಜಕೀಯ ವ್ಯವಸ್ಥೆನೇ ಇಲ್ಲ. ಈ ಸಂದರ್ಭದಲ್ಲಿ ಹೆಂಗೆ ಈಗ ಒಂದು ಅಲ್ಲಿಯ ವ್ಯವಸ್ಥೆಯನ್ನೇ ಬಳಸಿ ಅಲ್ಲಿ ನ್ಯಾಯ ಸಿಗೋದು ಬಹಳ ಕಷ್ಟ.
ಈಗ ನಮ್ಮ ಭಾರತದಲ್ಲಿ ಒಬ್ಬ ಅಲ್ಪಸಂಖ್ಯಾತ ಸಮುದಾಯದ ಮೇಲೆ ಏನಾದ್ರೂ ಒಂದು ಘಟನೆ ಆದ್ರೆ ಇವತ್ತು ವಿಶ್ವದ ಅಮೆರಿಕಾದ ಒಂದು ಅಲ್ಲಿ ಹ್ಯೂಮನ್ ರೈಟ್ಸ್ ಆಕ್ಟಿವಿಸ್ಟ್ ವಿಶ್ವಸಂಸ್ಥೆಯಲ್ಲಿ ಧ್ವನಿ ಎತ್ತಾರೆ, ಯು ಎನ್ ದಲ್ಲಿ ಹ್ಯೂಮನ್ ರೈಟ್ಸ್ ಆಕ್ಟಿವಿಸ್ಟ್ ಧ್ವನಿ ಎತ್ತಾರೆ. ಯಾಕೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಇದಾದಾಗ ಭಾರತ ಸರ್ಕಾರ ಯಾಕೆ ಅಂತಾರಾಷ್ಟ್ರೀಯ ಸ್ತರದಲ್ಲಿ ಹ್ಯೂಮನ್ ರೈಟ್ಸ್ ಧ್ವನಿಯನ್ನು ಎತ್ತಬಾರದು? ಕೇಂದ್ರ ಸರ್ಕಾರ ಇದರ ಬಗ್ಗೆ ಅತ್ಯಂತ ಗಂಭೀರವಾಗಿ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗಿದೆ. ಅವರಿಗೆ ಕಾನೂನು ಸಹಾಯ ಮಾಡಬೇಕಾಗಿದೆ. ಅಲ್ಲಿ ಏನ್ ಲೀಗಲ್ ಅಸಿಸ್ಟೆನ್ಸ್ ಏನ್ ಬೇಕಾಗಿದೆ ಅದನ್ನ ಮಾಡಬೇಕಾಗಿದೆ. ಅಪರಾಧಿಗಳ ಬಂಧನ ಆಗ್ಬೇಕಾಗಿದೆ. ಅಷ್ಟೇ ಅಲ್ಲ, ಲಕ್ಷಾಂತರ ಹಿಂದೂಗಳು ಅಸುರಕ್ಷತೆಯಿಂದ ಬಾಂಗ್ಲಾದೇಶವನ್ನ ಬಿಟ್ಟು ಇವತ್ತು ಪಲಾಯನ ಆಗ್ತಾ ಇದ್ದಾರೆ. ಅವರಿಗೆ ರಕ್ಷಣೆಯನ್ನು ಇವತ್ತು ಭಾರತದಲ್ಲಿ ಕೊಡಬೇಕಾಗಿದೆ.
ಹೌದು, ಆಶ್ರಯ ಕೊಡ್ಬೇಕಾಗಿದೆ.
ಭಾರತ ಸರ್ಕಾರದ ಜವಾಬ್ದಾರಿ ಇದೆ. ಅವರಿಗೆ ಆಶ್ರಯ ಕೊಡಬೇಕು, ಪೌರತ್ವ ಕೊಡಬೇಕು, ಅವರಿಗೆ ರೇಷನ್ ಕೊಡಬೇಕು, ಅವರಿಗೆಲ್ಲ ವ್ಯವಸ್ಥೆಯನ್ನ ವರ್ಕ್ ಪರ್ಮಿಟ್ ಕೊಡಬೇಕು, ಅವರಿಗೆಲ್ಲ ಸುರಕ್ಷಿತ ಕ್ರಮಗಳನ್ನ ಕೊಡಬೇಕಾಗಿದೆ.
ಹೌದು
ಯಾಕೆಂದ್ರೆ ಅವರಿಗೆ ತಾಯ್ನಾಡು ಭಾರತ ಇದೆ.
ಹೌದು,
ಇವತ್ತು ಐದು ಕೋಟಿ ಅಕ್ರಮ ಬಾಂಗ್ಲಾದೇಶಿ ನುಸುಳುಕೋರಿಗೆ ಇವರಿಗೆ ರೇಷನ್ ಸಿಗ್ತಾ ಇದೆ, ಇವ ಆಧಾರ್ ಕಾರ್ಡ್ ಸಿಗ್ತಾ ಇದೆ, ವೋಟಿಂಗ್ ರೈಟ್ ಸಿಗ್ತಾ ಇದೆ, ಶಿಕ್ಷಣ ಸಿಗ್ತಾ ಇದೆ. ಭಾರತ ಸರ್ಕಾರ ಅವರಿಗೆ ಎಲ್ಲವನ್ನ ಕೊಡ್ತಾ ಇದೆ.
ಬೆಂಗಳೂರಿನ ಒಡಲೊಳಗೆ ಹುದುಗಿದೆ ಬಾಂಗ್ಲಾ ಅನ್ನುವ ಬಾಂಬ್.
ಆದ್ರೆ ನಮ್ಮ ದೇಶದ ಮೂಲ ನಿವಾಸಿಗಳು ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಪೀಡಿತರಾಗಿ ತಮ್ಮ ಮನೆ, ಮಠ, ಕುಟುಂಬ ಎಲ್ಲವನ್ನ ಬಿಟ್ಟು ಇವತ್ತು ಭಾರತಕ್ಕೆ ಬರ್ತಾ ಇದ್ದಾರೆ. ಅವರಿಗೆ ರಕ್ಷಣೆಯನ್ನು ಕೊಡುವಂಥದ್ದು ಭಾರತ ಸರ್ಕಾರದ ಜವಾಬ್ದಾರಿ ಇದೆ.
ಅಂದ್ರೆ ಭಾರತ ತನ್ನ ಬಾಗಿಲನ್ನ ಮುಕ್ತವಾಗಿ ಓಪನ್ ಮಾಡಬೇಕು.
ಬಾಂಗ್ಲಾದೇಶದ ಹಿಂದೂಗಳಿಗೆ ಮುಕ್ತವಾಗಿ ಮಾಡಬೇಕಾಗಿದೆ.
ಯಾರ್ಯಾರು ಹಿಂದೂಗಳು, ಹೌದು, ನೀವು ನಿಮಗೆ ನಿಜವಾಗಲೂ ಅಲ್ಲಿ ಅಸುರಕ್ಷಿತ ಅನ್ಸಿದ್ರೆ, ನಿಮಗೆ ಇಲ್ಲ ನಾವು ಭಾರತ ದೇಶಕ್ಕೆ ಹೋಗಿ ನಮ್ಮ ಜೀವನವನ್ನ
ಆ ಸಂದೇಶವನ್ನ ರಾಜ್ಯ ಕೇಂದ್ರ ಸರ್ಕಾರ ಕೊಡಬೇಕಾಗಿದೆ. ಇದಕ್ಕೋಸ್ಕರ ನಾವು ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಸಮಸ್ತ ಹಿಂದೂ ಸಂಘಟನೆಗಳು ಎಲ್ಲರೂ ಸೇರಿ ರಾಷ್ಟ್ರವ್ಯಾಪಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಪ್ರಧಾನಮಂತ್ರಿಗಳಿಗೆ, ವಿದೇಶಾಂಗ ಸಚಿವಾಲಯಕ್ಕೆ ಪತ್ರವನ್ನು ಬರಿತಾ ಇದ್ದೇವೆ. ತಕ್ಷಣ ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗಾಗಿ ತುರ್ತು ಕ್ರಮವನ್ನು ಕೇಂದ್ರ ಸರ್ಕಾರ ತೆಗೆದುಕೊಳ್ಬೇಕಾಗಿದೆ. ಆದಷ್ಟು ಬೇಗನೆ ಯಾವುದಾದರೂ ಮಾಧ್ಯಮದಿಂದ ಅಲ್ಲಿ ಹಿಂದೂಗಳ ರಕ್ಷಣೆ ಆಗ್ಲೇಬೇಕಾಗಿದೆ. ಯಾವ ಅಲ್ಲಿ ಯಾವ ಕಾನೂನು ನಡೀತಾ ಇಲ್ಲ ಇವತ್ತು, ಅಂತ ಒಂದು ದಯನೀಯ ಸ್ಥಿತಿ ಇದೆ. ಹಾಗಾಗಿ ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಇವತ್ತು ನಮ್ಮ ದೇಶದ ಆ ಸರ್ಕಾರದ, ಕೇಂದ್ರ ಸರ್ಕಾರದ ಪ್ರಥಮ ಪ್ರಾಧಾನ್ಯತೆ.
ನಮ್ ಕರ್ತವ್ಯ ಅದು.
ಸಿ ಎ ಯಾಕೆ ತಂದಿದ್ದಾರೆ? ಬಾಂಗ್ಲಾದೇಶದಲ್ಲಿ, ಪಾಕಿಸ್ತಾನದಲ್ಲಿ, ಅಫ್ಘಾನಿಸ್ತಾನದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳಿಗೆ ಅಪಾಯ ಆದ್ರೆ ಅವರಿಗೆ ರಕ್ಷಣೆ ಕೊಡಬೇಕಾದ್ರೆ ಭಾರತದಲ್ಲಿ ಭಾರತದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ನಾಲ್ಕು ಪರ್ಸೆಂಟ್ ಇದ್ದಂತಹ ಅಲ್ಪಸಂಖ್ಯಾತ ಸಮುದಾಯ ಇವತ್ತು ಇಪ್ಪತ್ತು ಪರ್ಸೆಂಟ್ ಆಗಿದೆ. ನಾಲ್ಕು ಕೋಟಿ ಜನಸಂಖ್ಯೆ ಇವತ್ತು ಇಪ್ಪತ್ತು ಕೋಟಿ ಆಗಿದೆ. ಅವರಿಗೆ ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತ ಸಚಿವಾಲಯ ಇದೆ, ಅಲ್ಪಸಂಖ್ಯಾತ ಬಜೆಟ್ ಇದೆ, ಅವರಿಗೆ ಮೈನಾರಿಟಿ ಆಕ್ಟ್ ಇದೆ. ಟ್ವೆಂಟಿ ಫೈವ್ ಇಂದ ತರ್ಟಿ ವರೆಗೆ ಅವರಿಗೆ ಇವತ್ತು ವಿಶೇಷವಾದ ಸಂವಿಧಾನಿಕ ರಕ್ಷಣೆ ಇದೆ. ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಅವರಿಗೆ ಪ್ರತ್ಯೇಕವಾಗಿ ಬಜೆಟ್ ಅನ್ನ ಕೊಡ್ತಾರೆ, ಮದರಸವನ್ನು ಸ್ಥಾಪನೆ ಮಾಡಬಹುದು. ಈ ಎಲ್ಲ ಹಕ್ಕುಗಳನ್ನ, ಎಲ್ಲ ರಕ್ಷಣೆಗಳನ್ನ ಇವತ್ತು ರಿಸರ್ವೇಶನ್ ಇದೆ. ಇಂಥ ಯಾವ ಸರ್ಕಾರಿ ಸೌಲಭ್ಯ, ಸಂವಿಧಾನಾತ್ಮಕ ರಕ್ಷಣೆ.
ಅಲ್ಲ, ಇಷ್ಟೆಲ್ಲ ಕೊಟ್ಟು ಜಿಂದಾಬಾದ್ ಅಂದು ಬಿಡ್ತಾರೆ.
ಹಾ, ಯಾವ ಇದು ಇವತ್ತು ಬಾಂಗ್ಲಾದೇಶದ ಅಲ್ಪಸಂಖ್ಯಾತ ಹಿಂದೂಗಳಿಗಿದೆ? ಆದ್ರೂ ಸಹ ಭಾರತದಲ್ಲಿ ಅಲ್ಪಸಂಖ್ಯಾತರು ಅಸುರಕ್ಷಿತರಿದ್ದಾರೆ. ಹಿಂದೂಗಳಿಂದ ಅಲ್ಪಸಂಖ್ಯಾತರ ಮೇಲೆ ದಾಳಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಇದು ಗಂಭೀರವಾದ ಒಂದು ವಿಚಾರ ಇದೆ.
ಬಾಂಗ್ಲಾದೇಶದಲ್ಲಿ ಬರೇ ಕುಂ ಕುಂಕುಮ ಇಟ್ಕೊಂಡು ಓಡಾಡೋದು ಕಷ್ಟ ಇದೆ.
ಆ ದೃಷ್ಟಿಯಿಂದ ಇವತ್ತು ದೇಶದ ದೇವಸ್ಥಾನಗಳ ಮೇಲೆ ಅಟ್ಯಾಕ್ ನಡೀತಾ ಇದೆ, ಶಾಪ್ಗಳ ಮೇಲೆ, ವ್ಯಾಪಾರದ ಮೇಲೆ ಅಟ್ಯಾಕ್ ನಡೀತಾ ಇದೆ. ಎಲ್ಲ ದೃಷ್ಟಿಯಿಂದ ಎಲ್ಲ ದೃಷ್ಟಿ ಎಲ್ಲ ದೃಷ್ಟಿಯಿಂದ ಇವತ್ತು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ.
ಹೆಣ್ಮಕ್ಳ ಮೇಲೆ, ಹೆಣ್ಮಕ್ಳು ರೋಡಲ್ಲಿ ಓಡಾಡಂಗಿಲ್ಲ.
ಕೇಂದ್ರ ಸರ್ಕಾರ ನಮಗೆ ಭರವಸೆ ಇದೆ. ನರೇಂದ್ರ ಮೋದಿ ಸರ್ಕಾರ ದಿಟ್ಟ ನಿರ್ಧಾರವನ್ನ ಬಾಂಗ್ಲಾದೇಶದ ಹಿಂದೂಗಳಿಗಾಗಿ ತೆಗೆದುಕೊಳ್ಬೇಕಾಗಿದೆ, ತೆಗೆದುಕೊಳ್ಳುತ್ತೆ ಅಂತ ನಾವು ಭಾವಿಸ್ತೇವೆ.
ಸಾಮಾನ್ಯ ಜನರಿಗೆ ಬಂದ್ರೆ ಅವ್ರು ಏನು ಮಾಡ್ಬೋದು? ಈ ಒಂದು ಹಿಂದೂಗಳ ಮೇಲೆ ನಡೀತಾ ಇರುವ ದೌರ್ಜನ್ಯದ ವಿರುದ್ಧವಾಗಿ ಏನು ಮಾಡ್ಬೋದು ಅನ್ಸುತ್ತೆ ನಿಮ್ಗೆ? ಅವರ ಬೆಂಬಲವಾಗಿ ನಿಲ್ಲಕ್ಕೆ
ಕೇಂದ್ರ ಸರ್ಕಾರಕ್ಕೆ ಒತ್ತಡವನ್ನ ಹೇರಬೇಕು. ಎಲ್ಲೆಲ್ಲಿ ನಮ್ಮ ಲೋಕಸಭಾ ಸಂಸದರಿದ್ದಾರೆ, ಲೋಕಸಭಾ ಸಂಸದರ ಮೂಲಕ ಕೇಂದ್ರ ಸರ್ಕಾರದ ಮೇಲೆ ಪ್ರೆಷರ್ ಹಾಕಿ, ಯಾಕೆಂದ್ರೆ ಇದು ಅಂತಾರಾಷ್ಟ್ರೀಯ ವಿಷಯ ಇದೆ. ಅಂತಾರಾಷ್ಟ್ರೀಯ ವಿಷಯವನ್ನ ರಾಜ್ಯ ಸರ್ಕಾರಗಳು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಕೇಂದ್ರ ಸರ್ಕಾರದ ವಿದೇಶಾಂಗ ಸಚಿವಾಲಯ ಆ ಕ್ರಮವನ್ನು ಜರುಗಿಸಿಕೊಳ್ಳಬೇಕಾಗಿದೆ. ಪ್ರತಿಯೊಬ್ಬ ಭಾರತೀಯ ಕೇಂದ್ರ ಸರ್ಕಾರ ಆ ಕ್ರಮವನ್ನ ಪೂರ್ಣ ಮಾಡುವ ತನಕ ತನ್ನ ಒಂದು ಒತ್ತಡ ತಂತ್ರವನ್ನ ಯಾವುದಾದ್ರೂ ಮಾಧ್ಯಮದಿಂದ, ಏನೇನು ಮಾಧ್ಯಮದಿಂದ ಸಾಧ್ಯ ಇದೆ
ಮನವಿಯನ್ನ ನಿಮ್ ನಿಮ್ಮ ಸಂಸದರಿಗೆ ತಲುಪುವ ಹಾಗೆ ಮಾಡಿ ಅವರು ಅದನ್ನು ಮುಂದೆ ಕಾರ್ಯಗತ ಮಾಡ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಕೊಡ. ಅಷ್ಟೇ ಅಲ್ಲ, ಇವತ್ತು ಏನು ಅಕ್ರಮ ಬಾಂಗ್ಲಾದೇಶಿ ನುಸುಳುಕೋರರು ನಮ್ಮ ದೇಶದೊಳಗಡೆ ಇದ್ಕೊಂಡು ದೇಶ ವಿರೋಧಿ, ರಾಷ್ಟ್ರ ವಿರೋಧಿ, ಸಮಾಜ ಘಾತುಕ ಕೃತ್ಯಗಳನ್ನೆಲ್ಲ ಮಾಡ್ತಾ ಇದ್ದಾರೆ.
ಹಾ ಹಾ
ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ವಿಚಾರ ಮಾಡಬೇಕಾಗಿದೆ. ಅಕ್ರಮ ಬಾಂಗ್ಲಾದೇಶಿ ನುಸುಳುಕೋರರನ್ನ ಗುರುತಿಸಿ ಅವರನ್ನ ದೇಶದಿಂದ ಹೊರಹಾಕುವ, ಅವರಿಗೆ ಉಚಿತವಾಗಿ ರೇಷನ್ ಕಾರ್ಡ್ ಕೊಡುವಂತ, ಆಧಾರ್ ಕಾರ್ಡ್ ಕೊಡುವಂತ ಏನ್ ವ್ಯವಸ್ಥೆ ಇದೆ, ಅವ್ರ ಮೇಲೆ ರಾಷ್ಟ್ರದ್ರೋಹದ ಅಪರಾಧವನ್ನು ದಾಖಲಿಸಿ ಯಾರು ಕುಮ್ಮಕ್ ಕೊಡ್ತಾ ಇದ್ದಾರೆ, ಯಾರನ್ನ ಕರ್ಕೊಂಡು ಬರ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ಜರುಗಿಸಿಕೊಳ್ಳುವುದು ಸಹ ದೇಶದ ಸುರಕ್ಷತೆ ದೃಷ್ಟಿಯಿಂದ ಅಷ್ಟೇ ಮಹತ್ವ ಇದೆ.
ಹೌದು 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 ಹೌದು
ಎಷ್ಟು ಬಾಂಗ್ಲಾದೇಶದ ಹಿಂದೂಗಳ ಸುರಕ್ಷತೆ ಅಷ್ಟೇ ಮಹತ್ವ. ಈ ದೃಷ್ಟಿಯಿಂದ ವಿಚಾರ ಮಾಡಬೇಕಾಗಿದೆ.
ಅವ್ರ ಅವ್ರ ಅಲ್ಲಿ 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 ಹಿಂದೂಗಳನ್ನ ಓಪನ್ ಆಗಿ ಸುಟ್ಟು ಸಾಯಿಸ್ತಾರೆ ಅಂದ್ರೆ ಇಲ್ಲಿ ಬಂದೇನೋ ಅವ್ರು ಹಿಂದೂಗಳಿಗೆ ಗೌರವ ಕೊಡ್ತಾರ? ಹಂಡ್ರೆಡ್ ಪರ್ಸೆಂಟ್ ಅವ್ರು ನಮ್ ದೇಶನೂ ಹಾಳು ಮಾಡೋ ಹಾಳು ಮಾಡೋ ಕೆಲಸನೇ ಮಾಡ್ತಾರೆ.
ಬಾಂಗ್ಲಾದೇಶಿ ನುಸುಳುಕೋರರಿಂದ ದೇಶದ ಸುರಕ್ಷತೆ ಅತ್ಯಂತ ಅಪಾಯದಲ್ಲಿದೆ. ಈ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಎನ್ ಆರ್ ಸಿ ಏನಿದೆ ಅದನ್ನ ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಬೇಕಾಗಿದೆ.
नागरिकता मिली है भारत की? हाँ?
ಕಾನೂನಾತ್ಮಕ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು, ಕೇಂದ್ರ ಸರ್ಕಾರ ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗಿದೆ. ಇಲ್ಲದೆ ಹೋದರೆ ಭವಿಷ್ಯದಲ್ಲಿ ಭಾರತ ಬಾಂಗ್ಲಾದೇಶ ಆಗೋದ್ರಲ್ಲಿ ಸಂದೇಹ ಇಲ್ಲ.